ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ತಮ್ಮ ಸಮಯದ ಕರ್ತವ್ಯ ಪ್ರಜ್ಞೆಯನ್ನು ಮರೆತಿದ್ದು ರೋಗಿಗಳು ತುಂಬಾ ಪರದಾಡುವಂತಾಗಿದೆ. ಇಲ್ಲಿನ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಮಧ್ಯಾಹ್ನ ಊಟಕ್ಕೆ ಹೋದವರು 2 ತಾಸುಗಳು ಕಳೆದರೂ ಸಹ ವೈದ್ಯರು ತಮ್ಮ ಕರ್ತವ್ಯಕ್ಕೆ ಬರುತ್ತಿಲ್ಲ.
ತಾಲೂಕ ರೀ. ನಾವು ತೋರಿಸಿದ್ವಿ ರೀ, ಇನ್ನು ಭಾಳ ಆತ್ರಿ. ನಾವು ನಿಂತ್ಕೊಂಡು ನಮ್ಮ ನಡೆದು ಸಂಕಟ ತಾಳಾರೆ.
ಇದರಿಂದಾಗಿ ಚಿಕಿತ್ಸೆಗೆ ಬಂದವರು ಪರದಾಡುವಂತಾಗಿದೆ ಎಂದು ರೋಗಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಡಾಕ್ಟರ್ ಇವ್ರ ಒಬ್ರು ಆಗ್ಬಿಟ್ಟಾರ ಇವತ್ತು. ಏನು ಇದಾದಂಗೆ ಆಗ್ಬಿಟ್ಟೈತಿ ಒಂದು ನಮೂನಿ.
ಕಣ್ಮುಚ್ಚಿ
ಎಷ್ಟು ಗಂಟೆಗೆ ಬಂದಿರಿ?
ನಾವು 1 ಗಂಟೆಗೆ ಬಂದೇವ್ರಿ.
ಕುಳಿತಿರುವ ಜಿಲ್ಲಾ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ
ಊಟಕ್ಕೆ ಹೋದ್ರು 3 ಗಂಟೆಗೆ ಬಂದಾರೆ.
ಊಟಕ್ಕೆ ಹೋದ್ರೆ 3 ಗಂಟೆ,
ಮೂಲಕ
3 ಗಂಟೆಗೆ ಬಂದಾರೆ.
1 ಗಂಟೆ ಮಟ್ಟ ಅಷ್ಟೇ ಇದ್ದರೆ ಯಾರಿಲ್ಲ.
ಶಿಸ್ತು ಕ್ರಮ ಜರುಗಿಸಬೇಕಾಗಿದೆ.
ಏನೇನು ಯಾರ್ಯಾರು
ನ್ಯೂಸ್ ಬ್ಯೂರೋ ಚಂದ್ರಶೇಖರ್ ಸೋಮಣ್ಣವರ್.
ಯಾರು ಯಾವ ಸರ್ ಡಾಕ್ಟರ್ ಯಾರಿಲ್ಲ.
ಯಾರ್ಯಾರು
ಕಿರಣರ ಇವ್ರಿಗೆ ಹೊರಗೆ ಬರ್ದು ಕೊಟ್ರ ನೋಡ್ರಿ.
ಯಾರಿಗೆ?
ಇವ್ರು ತಂದ ನೋಡ್ರಿ, ಹೊರಗೆ ಬರ್ದಿದ್ರ ಅಂತ ಮಕ್ಕಳು ಚೇಷ್ಟೆ ಕೊಡ್ತಾರ.
ಇಲ್ಲ.
ಹೇಳ್ರಿ,
ಮಾಡ್ರಿ ಮಾಡ್ರಿ.
ಯಾರ ಇಲ್ಲ, ನಮ್ಗೆ ಯಾಕೆ ಬಂದಿಲ್ಲ. ನಾವು ತಗೊಂಬರ್ರಿ, ಮೈಕ್ ತೊಗೊಂಬರ್ರಿ, ನಾ ಮಾತಾಡ್ತೀನಿ.
ಸ್ವಲ್ಪ ಸರ್ ಇಲ್ಲ.
ಹಾ, ಸರಿತಾ ಹಚ್ಕೊಡ್ತೀನಿ.
ಎಲ್ಲ ಇಂಜೆಕ್ಷನಿಗೆ ಪಾಳೆ ಹಚ್ಚಿರಾ ನೀವು? ಎಷ್ಟು ಮಂದಿ ಅದ್ರಿ ಸಿಸ್ಟರ?
ತಾಲೂಕ ರೀ. ನಾವು ತೋರಿಸಿದ್ವಿ ರೀ, ಇನ್ನು ಭಾಳ ಆತ್ರಿ. ನಾವು ನಿಂತ್ಕೊಂಡು ನಮ್ಮ ನಡೆದು ಸಂಕಟ ತಾಳಾರೆ. ಡಾಕ್ಟರ್ ಇವ್ರ ಒಬ್ರು ಆಗ್ಬಿಟ್ಟಾರ ಇವತ್ತು. ಏನು ಇದಾದಂಗೆ ಆಗ್ಬಿಟ್ಟೈತಿ ಒಂದು ನಮೂನಿ.
ಎಷ್ಟು ಗಂಟೆಗೆ ಬಂದಿರಿ?
ನಾವು 1 ಗಂಟೆಗೆ ಬಂದೇವ್ರಿ. ಊಟಕ್ಕೆ ಹೋದ್ರು 3 ಗಂಟೆಗೆ ಬಂದಾರೆ.
ಊಟಕ್ಕೆ ಹೋದ್ರೆ 3 ಗಂಟೆ, 1 ಗಂಟೆ ಮಟ್ಟ ಅಷ್ಟೇ ಇದ್ದರೆ ಯಾರಿಲ್ಲ.
3 ಗಂಟೆಗೆ ಬಂದಾರೆ. ಏನೇನು ಯಾರ್ಯಾರು ಇಲ್ಲ
ಯಾರು ಯಾವ ಸರ್ ಡಾಕ್ಟರ್ ಯಾರಿಲ್ಲ.
ಯಾರ್ಯಾರು ಇಲ್ಲ.
1 ಗಂಟೆಗೆ ಹೋದ್ರೆ 2 ಅವರ್ ಆತ, ಯಾರು ಒಬ್ಬ ಡಾಕ್ಟರ್ ಇಲ್ಲ ಸರ್.
3 ಗಂಟೆ ತನಕ ಇಲ್ಲ.
2 ಅವರ್ ಆತ, ಯಾವ ಒಬ್ಬ ಡಾಕ್ಟರ್ ಇಲ್ಲ ಇಲ್ಲಿ.
ಯಾಕ ಒಬ್ಬೊಬ್ಬೊಬ್ರು ಪೇಷಂಟ್ ಬರ್ತಾವ, ಒಬ್ಬೊಬ್ರು ತ್ರಾಸ ಇರ್ತೈತ್ರಿ ಸರ.
ಊಟಕ್ಕೆ ಹೋಗ್ರಿ, ಎಷ್ಟು ಹೋಗ್ರಿ ಸರ್ ಡಾಕ್ಟರ್?
ಏನ್ ಮಾಡ್ಬೇಕು ಅವ್ರು?
ಒಂದು.